ಓಂ ಗುರುಭ್ಯೋ ನಮಃ. ಬಂಧುಗಳೇ, ಅನ್ನವೇ ಪರಬ್ರಹ್ಮವಾಗಿದೆ ಎಂದು ಹೇಳಲಾಗುತ್ತದೆ. ನಿಜವಾಗಿಯೂ ನಾವು ಪರಬ್ರಹ್ಮ ಸ್ವರೂಪವಾಗಿರುವ ಅನ್ನದ ಒಂದು ಅಗುಳನ್ನೂ ಕೂಡ ನಾಶ ಮಾಡಬಾರದು. ಆದರೆ ಅನ್ನ ನಾಶ ಮಾಡದೇ ಇರೋದು ಹೇಗೆ ಅನ್ನೋದು ಒಂದು ದೊಡ್ಡ ಸಮಸ್ಯೆ ನಮ್ಮ ಮುಂದೆ ಇದೆ. ಯಾಕಂದರೆ ತಾಯಂದ್ರು ಮನೆಯಲ್ಲಿ ಮಾಡಿದ ಅಡುಗೆಯಲ್ಲಿ ಒಂದಿಷ್ಟಾದರೂ ಅಡಿಗೆ ದಿನಾಲು ಉಳಿತಾನೇ ಇರುತ್ತೆ. ಆ ಉಳಿದ ಅಡಿಗೆನ ಏನು ಮಾಡುವುದು ಅನ್ನೋದು ನಮ್ಮೆಲ್ಲರ ಪ್ರಶ್ನೆ ಆಗಿರುತ್ತೆ. ಅದನ್ನು ನಾವೇನು ಮಾಡ್ತೀವಿ ಅನ್ನೋದು ಕೂಡ ನಿಮಗೆಲ್ಲ ಗೊತ್ತಿದೆ. ಮನೆಯಲ್ಲಂತೂ ಇಟ್ಕೊಂಡು ಕೂಡೋಕ್ಕಾಗಲ್ಲ. ಆ ಕಾರಣಕ್ಕೆ ನಾವು ಅದನ್ನು ಏನು ಮಾಡ್ತೀವಿ ಅಂದರೆ ಮನೆಗೆ ಬಂದಿರುವ ಭಿಕ್ಷುಕನಿಗೆ ಕೊಡ್ತೀವಿ. ಇಲ್ಲ ಅಂದರೆ ಮನೆಯಲ್ಲಿರುವ ಅಥವಾ ಮನೆಯ ಮುಂದೆ ಬರುವಂತಹ ಆಕಳು ಎಮ್ಮೆಗಳಂತಹ ಪ್ರಾಣಿಗಳಿಗೆ ನಾವು ಅದನ್ನು ಹಾಕ್ತಿರ್ತೀವಿ. ಇದು ಇಲ್ಲ ಅಂದರೆ ಮೂರನೇದಾಗಿ ನಾವೇನು ಮಾಡ್ತೀವಿ, ಆ ಅನ್ನನ ಚೆಲ್ಲಿ ಬಿಡ್ತೀವಿ. ಅಲ್ಲೇನಾಗುತ್ತೆ, ನಾಯಿ, ಹಂದಿ ಅಥವಾ ಇರುವೆಯಂತಹ ಕೀಟಕಗಳು ಅದನ್ನು ತಿನ್ನುತ್ತವೆ. ಇವಾವುಗಳು ತಿನ್ನದೇ ಹೋದರೆ ಆ ಅನ್ನ ಮಾತ್ರ ಭೂಮಿ ಪಾಲಾಗುತ್ತೆ ಅಥವಾ ಮಣ್ಣು ಪಾಲಾಗುತ್ತೆ. ಇವುಗಳನ್ನು ನಾವು ಅನ್ನದ ನಾಶ ಅಂತ ಕಾಣ್ತಿದ್ದೇವೆ. ಬಂಧುಗಳೇ, ಭಿಕ್ಷುಕನ ಹಸಿದ ಹೊಟ್ಟೆ ತುಂಬುವುದು ಅನ್ನನಾಶವ? ಪಶು ಪ್ರಾಣಿಗಳು ತಿನ್ನುವುದು ಅನ್ನನಾಶವ? ಅಥವಾ ಹಂದಿ ನಾಯಿಗಳಂತಹ ಪ್ರಾಣಿಗಳು, ಕೀಟಕಗಳು ತಿನ್ನುವುದು ನಾಶವ? ಅಥವಾ ಈ ಮಣ್ಣು ಪಾಲಾಗುವುದು ನಾಶವ? ಯಾವುದನ್ನು ನೀವು ನಾಶ ಅಂತೀರಿ ಇದರಲ್ಲಿ? ನನಗನಿಸುತ್ತೆ ಮಣ್ಣು ಪಾಲು ಮಾಡುವುದು ನಾಶ ಅಂತ. ಹಾಗಿದ್ರೆ ನನ್ನೊಂದು ಪ್ರಶ್ನೆ ನಿಮಗೆ ಏನು ಅಂದರೆ, ಈ ಎಳ್ಳ ಅಮಾವಾಸ್ಯೆಯ ಸಮಯದಲ್ಲಿ ಅಥವಾ ಈ ಅಮಾವಾಸ್ಯೆ ಪೌರ್ಣಿಮೆಗಳಲ್ಲಿ, ಹಬ್ಬ ಉತ್ಸವಗಳಲ್ಲಿ ತಾವೇನು ಮಾಡ್ತಿರ್ತೀರಿ ನೋಡಿ. ಮನೆಯಲ್ಲಿಯ ಮೃಷ್ಟಾನ್ನ, ಪಂಚಪಕ್ವಾನ್ನಗಳನ್ನು ನೈವೇದ್ಯದ ಸ್ವರೂಪದಲ್ಲಿ ಈ ಹೊಲದಲ್ಲಿರುವ ಗಿಡಗಳ ಕೆಳಗಿರುವ ದೇವತೆಗಳ ಮುಂದೆ ಇಟ್ಟು ಬರ್ತೀರಾ. ಅದನ್ನೇನು ಅಂತೀರಾ ನೀವು? ಇಡಬೇಡ ಅಂತ ನಾನು ಹೇಳಲ್ಲ ಬಂಧುಗಳೇ. ಚರಗದ ಹೆಸರಿನಲ್ಲಿ ಬುಟ್ಟಿ ಬುಟ್ಟಿ ಅನ್ನ ತಾವೇನು ಮಾಡ್ತೀರಾ, ಭೂಮಿಗೆ ಚೆಲ್ತಿರ್ತೀರಾ, ಚಂಗಿ ಬಲು ಚಕಡಿ ಕಲು ಅಂತ.
ಹೌದು ತಾನೆ? ಅದು ಅನ್ನನಾಶ ಅಲ್ವಾ? ಅದು ಅನ್ನನಾಶ ಅಲ್ಲ ಅಂದರೆ ಇಲ್ಲಿ ಅನಿವಾರ್ಯಕ್ಕೆ ಚೆಲ್ಲಿದ ಅನ್ನ ನಾಶ ಹೇಗಾಗುತ್ತೆ ಅಂತೀರಾ? ನೀವು ಕೇಳ್ಬೋದು, ಹಾಗಿದ್ರೆ ನಿಜವಾದ ಅನ್ನನಾಶ ಯಾವುದು ಅಂತ. ಮನೆಯಲ್ಲಿ ತಾಯಂದ್ರು, ಹೆಣ್ಮಕ್ಳು ಇವೆಲ್ಲ ಆಗಬಾರ್ದು ಅಂತ ಮಿಕ್ಕಿದ ಅನ್ನನ ಹೊಟ್ಟೆ ತುಂಬಿದ ಮೇಲೂ ಇದಿಷ್ಟೇ ಇದೆ ತಿನ್ನಿ, ಇದಿಷ್ಟು ನಾಶ ಆಗುತ್ತೆ ತಿನ್ನಿ ಅಂತ ಹೊಟ್ಟೆ ತುಂಬಿದ ಮೇಲೂ ಬಡಿಸ್ತಿರ್ತಾರೆ. ಹೌದು ತಾನೆ? ಬಂಧುಗಳೇ, ಅತಿಯಾದರೆ ಅಮೃತವೂ ವಿಷವಾಗುತ್ತೆ ಅನ್ನುವ ಮಾತು ನಿಮಗೂ ಗೊತ್ತಿದೆ. ನಾನು ಕೇಳುವುದೇನು ಅಂದರೆ, ಹೊಟ್ಟೆ ತುಂಬಿದ ಮೇಲೆಯೂ ನೀವು ತಿಂತೀರಾ ಅಂದರೆ ಅದು ಒಳಗಡೆ ಏನಾಗುತ್ತೆ? ವಿಷದಲ್ಲಿ ರೂಪಾಂತರವಾಗಿ ಹಲವು ರೋಗಕ್ಕೆ, ಶರೀರಕ್ಕೆ ತೊಂದರೆ ಕೊಡುವ ಕಾರಣಗಳೇ ಉದ್ಭವಿಸುತ್ತವೆ ವಿನಃ ಶರೀರಕ್ಕದು ಅನುಕೂಲಕರವಾಗಿರುವುದಿಲ್ಲ. ಬಂಧುಗಳೇ, ನನ್ನ ಪ್ರಕಾರ ಹೊಟ್ಟೆ ತುಂಬಿದ ಮೇಲೂ ನಾವು ತಿಂತೇವಲ್ಲ, ಆ ಅನ್ನ ಒಂದೇ ನಿಜವಾದ ಅನ್ನನಾಶವಾಗಿದೆ. ಬಂಧುಗಳೇ, ಇದೊಂದೇ ಅನ್ನನಾಶವಾಗಿದೆ. ಧನ್ಯವಾದಗಳು.